ಹಾಯ್, ಹಲೋ ಆ್ಯಂಡ್ ನಮಸ್ಕಾರ. Welcome to back my vlog. ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇವತ್ತು ನೋಡ್ರಿ, ಯಾಕೋ ಮಾಡ ಕವಿದೈತಿ, ಸೂರ್ಯನೇ ಬಂದಿಲ್ಲ ಹೊಸ ವರ್ಷಕ್ಕೆ. ಸೊ ಚಲೋ, ಬೆಳಗಿನ ರುಟೀನ ಸ್ಟಾರ್ಟ್ ಮಾಡಮು. ಇವತ್ತು ಏನಾದರೂ ಸ್ವೀಟ್ ಮಾಡಬೇಕಂತ ಪ್ಲ್ಯಾನ್ ಮಾಡೀನಿ. ಸೊ ನೋಡೋಣ, ಮನ್ಯಾಗ ಎಲ್ಲರೂ ಏನು ಹೇಳ್ತಾರೆ ನೋಡಿಕೊಂಡು ಯಾರಿಗೆ ಏನು ಬೇಕೋ ಆ ಸ್ವೀಟನ್ನ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಇಷ್ಟೊಂದು ಸೌಕಾಸ್ ವಾಯ್ಸ್ ಓವರ್ ಕೊಡತ್ತೀನಿ, because ಯಾಕಂದ್ರೆ ನನ್ನ ಮಗಳು ಮಲ್ಕೊಂಡಿದ್ದಾಳೆ ಬಾಜುಕ. ಸೊ ಸೌಂಡ್ ಆತಂದ್ರೆ ಎದ್ದು ಬಿಡ್ತಾಳೆ ಆಕಿ. ಹಾಗಾಗಿ ನಾನು ಸಾವ್ಕಾಶ ಮಾತಾಡ್ತಾ ಇದ್ದೀನಿ. ವಿತ್ ಆ್ಯಂಡ್ ಈ ನ್ಯೂ ಇಯರ್ಗೆ ನೀವೆಲ್ಲ ಏನು ಸ್ವೀಟ್ಸ್ ಮಾಡತ್ತೀರಿ ಅಂತ ನಮ್ಮ ಹತ್ರ ಶೇರ್ ಮಾಡ್ಕೋರಿ. ಸೊ ನಾನು ನೋಡಬೇಕು, ಹುಡುಗರು ಸ್ಕೂಲಿಗೆ ಹೋಗಿದ್ದಾವೆ, ಸಾರಿ, ಹೋಗ್ತಿದ್ದಾರೆ. ಸೊ ಹೋಗಿ ಬಂದ ಮ್ಯಾಗ ಸಾಯಂಕಾಲ ಏನಾದರೂ ಒಂದು ಸ್ವೀಟ್ನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇದು ನನ್ನ ಬೆಳಗಿನ ವ್ಲಾಗ್ ಆಗಿರ್ತದೆ. ಸೊ ಇವತ್ತು ತರಕಾರಿ ಬಂತು. ನಮ್ಮೂರಾಗ ಸೋಮವಾರಕ್ಕೆ ಒಂದು ಸಾರಿ ಸಂತೆ ಆಗ್ತದೆ. ಬಟ್ ನಾವು ಡೈಲಿ ತರಕಾರಿ ತೊಗೊಂಬರ್ತೀವಿ ಸೋಮವಾರಕ್ಕಿಂತ ಕಡಿಮೆ, ಯಾಕಂದ್ರೆ ಡೈಲಿ ತಾಜಾ ತಾಜಾ ಸಿಗ್ತೈತಿ. ಸೊ ಹಾಗಾಗಿ ಸೋಮವಾರ ಅಷ್ಟೊಂದೇನು ಹೋಗಲ್ಲ ನಾವು. ಸೊ ಈಗ ಈ ತರಕಾರಿನ ಕ್ಲೀನ್ ಮಾಡಿ ಹುಡುಗರಿಗೆ ಲಂಚ್ ಬಾಕ್ಸ್ನ ರೆಡಿ ಮಾಡಬೇಕು. ಇವತ್ತು ನಾನು ಕಾಳು ಪಲ್ಯ ಆ್ಯಂಡ್ ಚಪಾತಿ ಮಾಡಬೇಕು ಅವ್ರ ಲಂಚ್ ಬಾಕ್ಸ್ಗೆ. ಸೊ ಚಲೋ, ಹಿಟ್ಟು ರೆಡಿ ಆಗೈತಿ. ಕಾಳುಗಳನ್ನು ತೊಳೆದಿಟ್ಟೀನಿ. ಈ ಮಡ್ಕೆ ಕಾಳನ್ನ ಪಲ್ಯ ವಿತ್ ಚಪಾತಿ ಮಾಡ್ಬೇಕಂತ ಅಂದ್ಕೊಂಡೀನಿ. ಸೊ ಬರ್ರಿ, ಇದನ್ನು ಒಗ್ಗರಣೆ ಹಾಕತ್ತೀನಿ. ಕಾಳು ಪಲ್ಯ ನಮ್ಮ ಹುಡುಗರಿಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಬಟ್ ಅದು ಡೈಲಿ ಏನು ಡಬ್ಬಿ ಕಟ್ಬೇಕು ಹೇಳ್ರಿ? ಒಂದಿನ ಬಿಟ್ಟು ಒಂದಿನ ಏನಾದರೂ ಒಂದು ಮಾಡಿ ಕಟ್ತಿರ್ತೀನಿ. ಸೊ ಇವತ್ತು ಕಾಳು ಪಲ್ಯ ಅಂದರೆ ಮಡ್ಕೆ ಕಾಳು ಆ್ಯಂಡ್ ಚಪಾತಿ ಟಾಪಿಕ್ ಬಂದೈತಿ ಅವ್ರಿಗೆ ಡಬ್ಬಿಗೆ. ಸೊ ಇದನ್ನು ಕಟ್ತೀನಿ. ಆ್ಯಂಡ್ ನೀವೆಲ್ಲ ಈ ಹೊಸ ವರ್ಷನ ಯಾವ ರೀತಿ ಎಲ್ಲ ಸೆಲೆಬ್ರೇಷನ್ ಮಾಡೀರಿ, ಎಲ್ಲಿ ಹೊಂಟೀರಿ ನೀವಿರ ಸೆಲೆಬ್ರೇಷನ್ ಮಾಡೋಕೆ ಅಂತ ಎಲ್ಲ ನಮ್ಮ ಜೊತೆ ಶೇರ್ ಮಾಡ್ಕೋರಿ. ನಾವಂತೂ ಎಲ್ಲಿ ಹೋಗೋಕ್ಕಾಗಂಗಿಲ್ಲ ನೋಡ್ರಿ, ಮನೆ ತುಂಬ ಹುಡುಗರು ಅಕ್ಕಾವು. ಹಾಗಾಗಿ ಇವ್ರಿಗೆ ತಿನ್ಸೋದು ಉಣ್ಸೋದ್ರೊಳಗೆ ಟೈಮ್ ಹೋಗುತ್ತೆ. ಚಲೋ, ಈಗ ನಾನು ಚಪಾತಿ ಮಾಡ್ತೀನಿ. ಹಿಟ್ಟು ರೆಡಿ ಆಗೈತಿ. ಆ್ಯಂಡ್ ಈ ವಿಡಿಯೋದೊಳಗೆ ಸ್ವಲ್ಪ ಏನಾದರೂ ಹಂಗೆ ಹಿಂಗೆ ಆಗಿತ್ತು ಅಂದ್ರೆ ಕ್ಷಮಿಸ್ರಿ. ಮುಂದೆ ಬರೋ ಬರೋ ವಿಡಿಯೋದೊಳಗೆಲ್ಲ ತಿದ್ಕೋತೀನಿ. And thank for watching.